ಈ ಆಳದ್ ಕರಿಯಪ್ಪನ್ ಮದ್ವೆ ಮಾಡ್ಕೊಳೋ ಬದ್ಲು ಅಯ್ಯೋ ನಾಲ್ಕು ಕುರಿ ಮರಿನಾದ್ರು ತಗೊಬಂದ್ ಸಾಕೊಂಡಿದ್ರೆ ಈ ಆಳದ್ ಕರಿಯಪ್ಪನ್ ಮದ್ವೆ ಮಾಡ್ಕೊಳೋ ಬದ್ಲು ಒಂದ್ ನಾಲ್ಕು ಕುರಿ ಮರಿನಾದ್ರು ತಗೊಬಂದ್ ಸಾಕೊಂಡಿದ್ರೆ ಹಿಂಗೆ ಆಗೋಯ್ತು ನನ್ ಬಾಳು.
ಇಷ್ಟೊತ್ತಿಗೆ ಎಷ್ಟೋ ದುಡ್ಡು ಸಂಪಾದನೆ ಮಾಡ್ಬೋದು. ಈ ವಯ್ಯನ್ ಕಟ್ಕೊಂಡು ಆರು ಕೇರ್ಲಿಲ್ಲ, ಮೂರು ಕೀಳಿಲ್ಲ, ಇಷ್ಟೊತ್ತಿಗೆ ಎಷ್ಟೋ ದುಡ್ಡು ಸಂಪಾದನೆ ಮಾಡ್ಬೋದು.
ಇದೇ ರೀತಿ ನನ್ ಜೀವನ ಹೋಗ್ತಾ ಇದ್ರೆ ನಾನ್ ಯಾವತ್ತೂ ಶ್ರೀಮಂತೆ ಆಗೋದು ಅಂತ.
ಈ ವಯ್ಯನ್ ಕಟ್ಕೊಂಡು ಆರು ಕೇರ್ಲಿಲ್ಲ, ಮೂರು ಕೀಳಿಲ್ಲ.
ಹಿಂಗೆ ಆಗೋಯ್ತು ನನ್ ಬಾಳು. ಇದೇ ರೀತಿ ನನ್ ಜೀವನ ಹೋಗ್ತಾ ಇದ್ರೆ ನಾನ್ ಯಾವತ್ತೂ ಶ್ರೀಮಂತೆ ಆಗೋದು ಅಂತ.
ಲೇ ಇವಳೆ, ಏನೇ ಒಬ್ಳೊಬ್ಳೆ ಮಾತಾಡ್ಕೋತಾ ಇದೆಯಲ್ಲ? ಲೇ ಇವಳೆ,
ನನ್ನನ್ನೇ ಬೈತಾರಂಗದೆ.
ಏನೇ ಒಬ್ಳೊಬ್ಳೆ ಮಾತಾಡ್ಕೋತಾ ಇದೆಯಲ್ಲ?
ಇನ್ ಮುಂದೆ
ಇನ್ ಮುಂದೆ ನನ್ನನ್ನೇ
ನನ್ ಮುಂದೆ
ನನ್ನನ್ ಬೈಯಂಗಿಲ್ಲ.
ಬೈತಾರಂಗದೆ.
ಯಾಕೆ ಅಂತ ಕೆಲ್ಸ ನೀವೇನ್ ಮಾಡಿದ್ರಿ?
ಇನ್ ಮುಂದೆ ಇನ್ ಯಾವಾಗ್ಲೂ
ನೀನ್ ಮುಂದೆ ನನ್ನನ್
ಹಾ,
ಶ್ರೀಂದ್ರ ಶ್ರೀಮಂತರಾಗಬೇಕು
ಬೈಯಂಗಿಲ್ಲ.
ಯಾಕೆ ಅಂತ ಕೆಲ್ಸ ನೀವೇನ್
ಶ್ರೀಮಂತರಾಗಬೇಕು ಅಂತಿದ್ದಲ್ಲ,
ಹೌದು
ಮಾಡಿದ್ರಿ?
ಅದಕ್ಕೆ ನಾನು ಇವತ್ತು ಶ್ರೀಮಂತರಾಗಿ ಬಂದಿದ್ದೀನಿ.
ನೀನ್ ಯಾವಾಗ್ಲೂ ಶ್ರೀಂದ್ರ ಶ್ರೀಮಂತರಾಗಬೇಕು
ಹೌದಾ?
ಹಾ,
ಶ್ರೀಮಂತರಾಗಬೇಕು ಅಂತಿದ್ದಲ್ಲ,
ನಿಜನಾ?
ಮುಚ್ಚೆ ಬಾಯ್ನ.
ಹೌದು.
ಅದಕ್ಕೆ ನಾನು ಇವತ್ತು ಶ್ರೀಮಂತರಾಗಿ ಬಂದಿದ್ದೀನಿ.
ಉಸಿರು ಗಿಸ್ರು ಕಟ್ಕೊಂಡ್ ಸತ್ತಿತ್ ಹೋಗ್ಬಿಟ್ಟಿಯಾ?
ಹೌದಾ?
ಹಾ, ಮುಚ್ಚೆ ಬಾಯ್ನ, ಉಸಿರು ಗಿಸ್ರು ಕಟ್ಕೊಂಡ್ ಸತ್ತಿತ್
ನಿಜನಾ? ರೀ, ಎಷ್ಟ್ ಶ್ರೀಮಂತರಾಗಿದ್ದೀರಾ? ಎಷ್ಟಿದೆ ನಿಮ್ಮ ಹತ್ರ ದುಡ್ಡು?
ಒಂದು ಲಕ್ಷ
ಹೋಗ್ಬಿಟ್ಟಿಯಾ?
ಒಂದು ಲಕ್ಷನಾ? ಹೌದೇನ್ರಿ? ಎಷ್ಟ್ ಶ್ರೀಮಂತರಾಗಿದ್ದೀರಾ? ಎಷ್ಟಿದೆ ನಿಮ್ಮ ಹತ್ರ ದುಡ್ಡು?
ಒಂದು ಲಕ್ಷ.
ರೀ, ಒಂದ್ ಲಕ್ಷದಲ್ಲಿ ಒಂದು ಲಕ್ಷನಾ?
ಏನೇನ್ ಬೇಕು ಕೇಳ್ಕೊಳೆ.
ಹಾ
ಲಾಂಗ್ ಚೈನ್ ಬೇಕು, ನೆಕ್ಲೆಸ್ ಬೇಕು,
ರೀ, ಒಂದ್ ಲಕ್ಷದಲ್ಲಿ ಏನೇನ್ ಒಂದ್ ಲಕ್ಷದಲ್ಲಿ
ಹಾ, ನಿನ್ಗೇನೇನ್ ಬೇಕು ಕೇಳು.
ಏನೇನ್ ಬೇಕು ಕೇಳ್ಕೊಳೆ. ಲಾಂಗ್ ಚೈನ್ ಬೇಕು, ನೆಕ್ಲೆಸ್ ಬೇಕು, ಯಾವ್ಯಾವ ಅಲ್ಲಿ ಕೇಳ್ಕೊಳೆ.
ಒಂದು ಗ್ರಾಮ್ ಚಿನ್ನ ಎಷ್ಟು ಗೊತ್ತಾ ಇವಾಗ? ಒಂದ್ ಲಕ್ಷದಲ್ಲಿ ಒಂದ್ ಲಕ್ಷದಲ್ಲಿ ಇಷ್ಟೆಲ್ಲ ಕೊಡ್ಸಿರಲ್ಲ ಬನ್ನಿ.
ಹಾ, ನಿನ್ಗೇನೇನ್ ಬೇಕು ಕೇಳು.
ನನ್ಗೆ ಸದ್ಯಕ್ಕೀಗ ಒಂದ್ ಚೈನು
ಒಂದು ಗ್ರಾಮ್ ಚಿನ್ನ ಎಷ್ಟು ಗೊತ್ತಾ ಇವಾಗ?
ಯಾವ್ಯಾವ ಅಲ್ಲಿ ಕೇಳ್ಕೊಳೆ.
ಎರಡ್ ಬಳೆ. ಒಂದ್ ಲಕ್ಷದಲ್ಲಿ ಇಷ್ಟೆಲ್ಲ ಕೊಡ್ಸಿರಲ್ಲ ಬನ್ನಿ.
ಒಂದೇಕೆ ಏಳೇ ಚೈನ್ ಕೊಡ್ತೀನಿ ತಗೋ.
ನನ್ಗೆ ಸದ್ಯಕ್ಕೀಗ ಒಂದ್ ಚೈನು
ಹೌದಾ?
ಎರಡ್ ಬಳೆ ಎಲ್ಲ ನಾಲ್ಕು ಬಳೆನೇ ಕೊಡಿಸ್ತೀನಿ.
ಎರಡ್ ಬಳೆ ಇಷ್ಟು ಕೊಡ್ಸಿ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಂತ ಗಂಡನ್ ಪಡೆಯಕ್ಕೆ ಹೌದಾ?
ಒಂದೇಕೆ ಏಳೇ ಚೈನ್ ಕೊಡ್ತೀನಿ ತಗೋ.
ಏಳೇಳ್ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಕಣ್ರಿ.
ಎರಡ್ ಬಳೆ ಎಲ್ಲ ನಾಲ್ಕು ಬಳೆನೇ ಕೊಡಿಸ್ತೀನಿ.
ಬನ್ನಿ ಹೋಗೋಣ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಂತ ಗಂಡನ್ ಪಡೆಯಕ್ಕೆ ಏಳೇಳ್ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಕಣ್ರಿ.
ಇದೇ ಖುಷಿಲಿ ಒಂದ್ ಸಾಂಗ್ ಹಿಂಗ್ ಆಡ್ಕೊಂಡು ಹೋಗೋಣ, ಸುಮ್ನಿರು.
ಹೋಗ್ಬಿಡೋಣ, ಬನ್ನಿ ಹೋಗೋಣ.
ಇಲ್ಲ, ಖುಷಿ ಒಂದ್ ಸಾಂಗ್ ಆಡ್ಕೊಂಡು ಹೋಗ್ಬಿಡೋಣ.
ಇದೇ ಖುಷಿಲಿ ಒಂದ್ ಸಾಂಗ್ ಹಿಂಗ್ ಆಡ್ಕೊಂಡು ಹೋಗೋಣ ಸುಮ್ನಿರು.
ಅಣ್ಣ, ಹಾಕೋಣ ಒಂದ್ ಸಾಂಗ.
ಫಸ್ಟ್ ಹೋಗ್ಬಿಡೋಣ.
ಇಲ್ಲ.